ಹಾಯ್, ಎಲ್ರಿಗೂ ನಮಸ್ಕಾರ. Tutor's Labಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ನಾವು Activity ಕ್ಲಾಸ್ನ ಹದಿಮೂರನೇ ದಿನದಲ್ಲಿದ್ದೇವೆ. ಇವತ್ತು ಕೂಡ ನಾವು ಒಂದು ಪಾಠವನ್ನು ಓದ್ತೇವೆ. ಈ ಪಾಠದ ವಿಶೇಷತೆ ಏನಂದರೆ, ಈ ಪಾಠದಲ್ಲಿ ಎಲ್ಲ ಪದಗಳು ಗುಣಿತಾಕ್ಷರ ಪದಗಳಾಗಿರುತ್ತೆ. ಹಾಗಾದರೆ ಶುರು ಮಾಡೋಣ ಬನ್ನಿ.
ಈ ಪಾಠದ ಹೆಸರು ಆಟವಾಡಲು ಜಾಗದ ಹುಡುಕಾಟ. ಶುರು ಮಾಡೋಣ. ಊರ ಹೊರಗಿನ ಹಳೆ ಮನೆಗೆ ಆಟವಾಡಲು ಜಾನಕಿ, ಗೌರಿ, ರಘು, ಕೇಶವ, ಕಂಪನ ಹೋದರು. ಅವರು ಐಸು ಪೈಸು ಆಟವಾಡಲು ಶುರು ಮಾಡಿದರು. ಜಾನಕಿ ಒಂದು ಎರಡು ಮೂರು ಎಣಿಸಿದರು. ಉಳಿದವರು ಆಚೆ ಈಚೆ ಅಡಗಿ ಕುಳಿತರು. ಆ ಮನೆಯು ಜಿರಳೆ, ಇಲಿ, ಇರುವೆ, ಚೇಳುಗಳ ತಾಣ. ಗೌರಿ, ಕಂಪನ ಅಡಗಿ ಕುಳಿತರು. ಇರುವೆಗಳು ಅವರ ಕಾಲು ಕಡಿದವು, ಜೋರಾಗಿ ಕಿರುಚಿದರು. ಅದೇ ರೀತಿ ಕೇಶವ, ರಘು ಚೇಳು ನೋಡಿ ಓಡತೊಡಗಿದರು. ಅವರ ನೋಡಿದ ಜಾನಕಿ, ಕೇಶವ, ರಘು ಐಸು ಪೈಸು ಮಾಡಿದಳು. ಆಟವಾಡಲು ಈ ಮನೆ ಬೇಡ, ಇದರ ಒಳಗೆ ಕೀಟಗಳ ಕಾಟ, ನಾವು ಮರದ ಕೆಳಗೆ ಆಟವಾಡೋಣ. ನಾನು ಯಾವ ರೀತಿ ಓದಿದೆ ಅಂತ ನೋಡ್ಕೊಂಡ್ರಿ ಅಲ್ವಾ? ಇವಾಗ ನೀವೊಂದ್ಸರಿ ಓದ್ತೀರಾ?
ಓದಿದ್ರಿ ಅಲ್ವಾ? ಈಗ ಈ ಪಾಠದಲ್ಲಿ ಹತ್ತು ಪದಗಳನ್ನು ಆಯ್ಕೆ ಮಾಡಿಕೊಂಡು ನಾನು ನಿಮಗೆ ಡಿಕ್ಟೇಷನ್ ಕೊಡ್ತೀನಿ. ಡಿಕ್ಟೇಷನ್ ಬರೀರಿ.
ಡಿಕ್ಟೇಷನ್ ಬರೆಯೋಕ್ಕೆ ರೆಡಿ ಇದ್ದೀರಾ? ಹಾಗಾದರೆ ಶುರು ಮಾಡಿ. ಮೊದಲನೇ ಪದ ಹೊರಗಿನ, ಹೊರಗಿನ. ಎರಡನೇ ಪದ ಜಾನಕಿ, ಜಾನಕಿ. ಮೂರನೇ ಪದ ಕೇಶವ, ಕೇಶವ. ನಾಲ್ಕನೇ ಪದ ಶುರು ಮಾಡು, ಶುರು ಮಾಡು. ಐದನೇ ಪದ ಎಣಿಸಿದರು, ಎಣಿಸಿದರು. ಆರನೇ ಪದ ಉಳಿದವರು, ಉಳಿದವರು. ಏಳನೇ ಪದ ಚೇಳು, ಚೇಳು. ಎಂಟನೇ ಪದ ಐಸು ಪೈಸು. ಒಂಬತ್ತನೇ ಪದ ಕೀಟಗಳ, ಕೀಟಗಳ. ಹತ್ತನೇ ಪದ ಜೋರಾಗಿ, ಜೋರಾಗಿ. ಈಗ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ಮತ್ತೆ ಮೊದಲಿಂದ ಹೇಳ್ತೀನಿ. ಹೊರಗಿನ, ಜಾನಕಿ, ಕೇಶವ, ಶುರು ಮಾಡು, ಎಣಿಸಿದರು, ಉಳಿದವರು, ಚೇಳು, ಐಸು ಪೈಸು, ಕೀಟಗಳ, ಜೋರಾಗಿ. ಇವಾಗ ಸರಿಯಾಗಿ ಬರ್ದಿದ್ದೀರಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ, ನಾನು ಡಿಸ್ಪ್ಲೇ ಮಾಡ್ತೀನಿ. ಇವತ್ತಿನ ನನ್ನ ಕ್ಲಾಸ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, take care, bye.